ಗ್ಯಾರಂಟಿ ಪರಿಷ್ಕರಣೆಗೆ ಸರ್ಕಾರದಲ್ಲೇ ಮಾತು. ಹೈಕಮಾಂಡ್ ಮುಂದೆ ಸಾಹುಕಾರ್ ಡಿಮ್ಯಾಂಡ್. ಸತೀಶ್ ಜಾರಕಿಹೊಳಿ ಹೇಳಿಕೆ ಹಿನ್ನೆಲೆ ಬಿಜೆಪಿ ಟೀಕೆ. ಗ್ಯಾರಂಟಿಗಳ ಬಗ್ಗೆ ಸಚಿವರಲ್ಲೇ ಗೊಂದಲ. ಪರಿಷ್ಕರಣೆ ಇಲ್ಲ, ಮುಂದೆ ನೋಡೋಣ ಎಂದ ಪರಬ್. ಬದಲಾವಣೆ ಮಾತೇ ಇಲ್ಲ ಅಂದ್ರು ಡಿಸಿಎಂ. ಟಿಬಿ ಡ್ಯಾಂ ತಾತ್ಕಾಲಿಕ ಗೇಟ್ ಅಳವಡಿಕೆ ಆರಂಭ. ಪೂಜೆ ಬಳಿಕ ದುರಸ್ತಿ ಕಾರ್ಯಕ್ಕೆ ಚಾಲನೆ. ಇಪ್ಪತ್ತು ಜನ ಡ್ಯಾಂ ತಜ್ಞರಿಂದ ಕಾರ್ಯಾಚರಣೆ. ಸ್ಯಾಂಡಲ್ವುಡ್ ಸಂಕಷ್ಟ ನಿವಾರಣೆಗೆ ಹೋಮ ಹವನ. ರಾಕ್ಲೈನ್ ವೆಂಕಟೇಶ್ ದೊಡ್ಡಣ್ಣ ನೇತೃತ್ವದಲ್ಲಿ ಪೂಜೆ. ಇತ್ತ ದರ್ಶನ್ ಭೇಟಿಯಾದ ಅಭಿಷೇಕ್ ಧನ್ವೀರ್ ಚಿಕ್ಕಣ್ಣ. ನಾಳೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಸಂಭ್ರಮ. ದೇಶದ ಜನರಿಗೆ ಶುಭ ಹಾರೈಸಿದ ರಾಷ್ಟ್ರಪತಿ. ಕೇಂದ್ರ ಸರ್ಕಾರದ ಕಾರ್ಯಕ್ಕೆ ದ್ರೌಪದಿ ಮುರ್ಮು ಮೆಚ್ಚುಗೆ.